ಆರ್ಸಿಬಿಗೆ! ಆರ್ಸಿಬಿಗೆ!
ಆರ್ಸಿಬಿಗೆ!
ಹಿಂಗನ್ರಿ ಎಲ್ಲ, ಹಿಂಗನ್ರಿ.
ಈ ಸಲ ಕಪ್
ನಮ್ದು.
ನಮ್ದು.
ಈ ಸತಿ ಕಪ್ಪು ಈ ಸತಿ ಕಪ್ಪು ಈ ಸತಿ ಕಪ್ಪು ಆರ್ಸಿಬಿಗೆ!
ನಮ್ದು. ನಮ್ದು. ನಮ್ದು.
ಆರ್ಸಿಬಿಗೆ!
ಆರ್ಸಿಬಿ
ಜಿಂದಾಬಾದ್!
ರೈಟ್.
ಆರ್ಸಿಬಿಗೆ! ಆರ್ಸಿಬಿಗೆ!
ತಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಏನು ಅಹಮದಾಬಾದ್ನಲ್ಲಿ ನಡೆದಂಥ ರಾಯಲ್ ಚಾಲೆಂಜ್ ವರ್ಸಸ್
ಅನಿಲ್, ಅನಿಲ್.
ಪಂಜಾಬ್, ಈ ಪಂದ್ಯಾವಳಿಯಲ್ಲಿ ನಮ್ಮ ರಾಜ್ಯದ ಎಲ್ಲ ಆಟಗಾರರಾಗಿರ್ಬೋದು, ಬೇರೆ ನಮ್ಮ ಇಡೀ ದೇಶದಲ್ಲಿರುವಂಥ ಆಟಗಾರರಾಗಿರ್ಬೋದು, ನಿನ್ನೆ ಅಭೂತಪೂರ್ವ ಗೆಲುವು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ದಿದೆ. ಸೊ ಅವರಿಗೆ ನಮ್ಮ ಜಿಲ್ಲಾ ಯುವ ಘಟಕ ವತಿಯಿಂದ, ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಯುವ ಘಟಕ ವತಿಯಿಂದ ಹಾಗೂ ಜಿಲ್ಲಾ ಘಟಕದಿಂದ ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳು ಮೊದಲಿಗೆ ತಿಳಿಸ್ತಾ ಇದ್ದೀನಿ. ಸುಮಾರು 18 ವರ್ಷಗಳ ಕಾಲ ಈ ಒಂದು ನಮ್ಮ ಕಪ್ ಗೆಲ್ಲಲಿಕ್ಕೆ ಕಾರಣ ಆಯಿತು. ಈ 18 ವರ್ಷ ಆದಮೇಲೆ ಏನು ಈ ಒಂದು ಕಪ್ಪು ಗೆದ್ದಿದ್ದೀವಿ, ನಿಜವಾಗ್ಲೂ ಎಲ್ಲರಿಗೂ ರಾಜ್ಯಾದ್ಯಂತ ಒಂದು 6.5 ಕೋಟಿ ಜನಕ್ಕೆ ಇವತ್ತು ಭಾಳಷ್ಟು ಸಂತೋಷ ಆಗಿದೆ. ಇವತ್ತು ನಾವು ವಿಜೃಂಭಣೆಯಿಂದ ಎಲ್ಲ ಇಡೀ ಟೀಮ್ಗೆ ನಾವು ಇವತ್ತು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಈಗ ಏನು ಮಾಡಿದ್ರಣ್ಣ?
ಈಗ ನಾವು ಬಸವ ಪುತ್ಥಳಿಗೆ ಹಾರ ಹಾಕಿ, ನಮ್ಮ ಜಿಲ್ಲಾ ಯುವ ಘಟಕ ವತಿಯಿಂದ ಹಾರ ಹಾಕಿ ಅವರಿಗೆ ಅಭಿನಂದನೆ ತಿಳಿಸಿ ಒಂದು ಸೆಲೆಬ್ರೇಷನ್ ಮಾಡಿದ, ಒಂದು ಸಿಹಿ ಹಂಚೋ ಮುಖಾಂತರ ಒಂದು ಸೆಲೆಬ್ರೇಟ್ ಮಾಡಿದ್ವಿ.
ನಿಮ್ಮ ಹೆಸರು ಹೇಳಿ.
ಬಳ್ಳಕೆರೆ ಸಂತೋಷ್.